ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ ಮೂವಿಲಿ.
ಹ್ಞೂ ಹ್ಞೂ ಹ್ಞೂ
ಯೂತ್ಸು ಕಲಿಬೇಕು, ಯೂತ್ಸ್ ಬಂದು ನೋಡಬೇಕು ಮೂವಿನ. ಚೆನ್ನಾಗಿದೆ ಮೂವಿ.
ಏನು ಸಂದೇಶ ಕೊಡುತ್ತೆ ಸರ್ ಸಿನಿಮಾ?
ಸಂದೇಶ ಏನು ಕೊಡುತ್ತೆ ಅಂದರೆ ಅದೇ ಮಾಫಿಯಾ ಬಗ್ಗೆ, ಮೆಡಿಕಲ್ ಮಾಫಿಯಾ ಬಗ್ಗೆ. ಇವಾಗ ಏನು ಕೊರೋನಾ ಹೆಂಗೆ ಬಂತು ಅದ್ರ ಬಗ್ಗೆ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಸಂದೇಶ ಇದೆ ಮೂವಿ.
ಹೀರೋ ಹೇಗೆ ಮಾಡಿದ್ದಾರೆ ಸರ್?
ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಹೀರೋ, ಮಗು ಮಗು ಕ್ಯಾರೆಕ್ಟರ್ ಚೆನ್ನಾಗಿದೆ.
ಡೈರೆಕ್ಷನ್ ಎಲ್ಲ ಡೈರೆಕ್ಷನ್ ಎಲ್ಲ ಹೇಗೆ ಅನ್ನಿಸ್ತು ನಿಮಗೆ?
ಡೈರೆಕ್ಷನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಪಾರ್ಟ್ ಟೂಗೆ ಏನಾದ್ರು ಹಿಂಟ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ?
ಪಾರ್ಟ್ ಟು ಎಂಟು ಕೊಟ್ಟಿದ್ದಾರೆ, ನೋಡಬೇಕು ಮುಂದಕ್ಕೆ ಪಾರ್ಟ್ ಟು ಬರುತ್ತೆ.
ಅದೇ ತ- ತ- ತಂದೆ ಮಗಳು ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು.
ಓಕೆ.
ಅದ್ಭುತವಾಗಿದೆ ಸಿನಿಮಾ ಮಾತ್ರ, ಬಂದು ನೋಡಿ ಎಲ್ಲರೂ.
ಡೈರೆಕ್ಷನ್ ಹೇಗೆ ಅನಿಸ್ತು ಸರ್ ನಿಮಗೆ?
ಡೈರೆಕ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹೀರೋ ಹೇಗೆ ಮಾಡಿದ್ದಾರೆ?
ಹೀರೋ ಅದ್ಭ ಅದ್ಭುತವಾಗಿ ಮಾಡಿದ್ದಾರೆ. ಚೆನ್ನಾಗಿ ಒಳ್ಳೆ ಸೆಂಟಿಮೆಂಟಿಂದು ಫೀಲ್ ಕೊಟ್ಟಿದ್ದಾರೆ.
ಏನು ಸಂದೇಶ ಕೊಡುತ್ತೆ ಸರ್ ಸಿನಿಮಾ ಇದು?
ತಂದೆ ಮಗಳು ಸಂದೇಶನೇ ಕೊಡುವಂಥದ್ದು. ಸೊ ತಂದೆ ಜೊತೆ ಮಗಳು ಹೆಂಗಿರ್ಬೇಕು, ಮಗಳ ಜೊತೆ ತಂದೆ ಹೆಂಗಿರ್ಬೇಕು ಅನ್ನೋ ಅನ್ನೋದ್ರ ಬಗ್ಗೆ ಚೆನ್ನಾಗಿ ಇದು ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ. ಹೊಸಬ್ರು ಎಲ್ಲ ಟೀಮ್ ಸಮೇತ ಮಾಡಿದ್ದಾರೆ. ಹೊಸ ಪ್ರತಿಭೆಗಳು ಈಚೆ ಬರ್ತಾ ಇದೆ. ಇದಕ್ಕೆಲ್ಲರೂ ಕನ್ನಡದವರಾಗಿ ಎಲ್ಲರೂ ಕನ್ನಡ ಮೂವಿ ತುಂಬ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊತೀನಿ. ಇನ್ನೊಂದೇನೆಂದರೆ ಅಪ್ಪ ಮಗಳು ಸ್ಟೋರಿ ತುಂಬ ಚೆನ್ನಾಗಿದೆ. ಒಬ್ಬ ಮಗಳಿಗೋಸ್ಕರ ಒಬ್ಬ ತಂದೆ ಏನೆಲ್ಲ ಮಾಡ್ತಾನೆ, ಎಷ್ಟು ಕಷ್ಟಪಡ್ತಾನೆ ಅನ್ನೋದಕ್ಕೆ ಇದೊಂದೇ ಮೂವಿ ತುಂಬ ಸ್ಫೂರ್ತಿಯಾಗಿದೆ. ಮಗಳಿಗೆ ಅಂತ ಅಲ್ಲ, ಒಬ್ಬ ತಂದೆ ಆದವನು ಗಂಡು ಮಕ್ಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಎಷ್ಟು ಕಷ್ಟಪಡ್ತಾನೆ ಅನ್ನೋದು ಈ ಮೂವಿನಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ತೋರಿಸಿದ್ದಾರೆ. ಮತ್ತು ನಮ್ಮ ಮಾಫಿಯಾ ಅಂದರೆ ಏನು ಅನ್ನೋದು, ಮೆಡಿಸಿನ್ ಮೆಡಿಕಲ್ ಮಾಫಿಯಾ ತುಂಬ ಚೆನ್ನಾಗಿದೆ ಸರ್.
ಡೈರೆಕ್ಷನ್ ಹೇಗಿತ್ತು ಸರ್?
ಸರ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಯಾರೋ ಹೊಸಬ್ರು ಕಿರಣ್ ಅಂದ್ಬಿಟ್ಟು ನೇಮ್ ನೋಡಿದ್ವಿ, ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಯಾರೋ ಹೊಸಬ್ರು. ಮತ್ತು ಇದಕ್ಕೆ ಕಾರಣ ಇಲ್ಲಿ ನಾವು ಕೇಳ್ಪಟ್ವಿ, ಎಲ್ಲ ಅವ್ರ ತಂದೆಯವರು ತುಂಬ ಸಪೋರ್ಟ್ ಮಾಡಿದ್ದಾರೆ, ಏಜ್ ಆದವರು ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
ಪಾರ್ಟ್ ಟು ಬಗ್ಗೆ ಯಾವ ಥರ ಹಿಂಟ್ ಕೊಟ್ಟಿದ್ದಾರೆ ಸರ್ ಸಿನಿಮಾ?
ಸರ್ ಪಾರ್ಟ್ ಟು ಏನಾಗುತ್ತೆ ಅಂತ ಕಾತ್ರದಿಂದ ನೋಡ್ಬೋದು ಸರ್. ಇಂಟ್ರೆಸ್ಟಿಂಗ್ ಆಗಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ನೋಡಿದ್ವಿ ಸಿ ಅಂತ. ಈ ಟೈಟ್ಲಲ್ಲಿ ಏನಂತ ಸಿ ಅಂತ ಎಲ್ಲ ನೋಡ್ತಾ ಇದ್ವಿ. ಸಿನಿಮಾದೊಳಗೆ ಇನ್ನೊಂದು ಸಿ ಇದೆ, ಅದೊಂದು ಕುತೂಹಲವಾಗಿ ಚೆನ್ನಾಗಿಟ್ಟಿದ್ದಾರೆ. ಈ ತಂದೆ ಮಗಳ ಒಂದು ಬಾಂಧವ್ಯ ಅದು ಇನ್ನೂ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೂ ನಾಲ್ಕೈದು ಜನ ಕ್ಯಾರೆಕ್ಟರ್ ಇದೆ, ಅವ್ರನ್ನ ಕತೆ ನೋಡ್ತೀವಿ. ಇನ್ನೊಂದೇನು ಅಂದರೆ, ಈಗ ನೋಡಿ ನಮ್ಮ ದುನಿಯಾ ವಿಜಯ್ ಸರ್ ಈಗ ಭೀಮಾ ಮಾಡಿದ್ರು ಫಿಲಮ್, ಅದರಲ್ಲಿ ಡ್ರಗ್ಸ್ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇ ತೋರಿಸಿದ್ರು ಎಲ್ಲನೂ, ಹೇಗೆ ರಿಯಾಲಿಟಿ ಅಂತ. ಸೊ ಹಾಗೆ ಇದೊಂದು ಮೆಡಿಕಲ್ ಮಾಫಿಯಾ ಇದೆ. ಏನಿದೊಂದು ಆರ್ಗನ್ಸು ಈ ಥರ ಎಲ್ಲ ಮಾಡಿ ದುಡ್ಡುಗೋಸ್ಕರ ಕೆಲವು ಜೀವಗಳ ಜೊತೆ ಬಡದ ಬಡ ಜೀವಗಳ ಜೊತೆ ಎಲ್ಲ ಚೆಲ್ಲಾಟ ಆಡ್ತಾರೆ. ಅದನ್ನು ತುಂಬ ಸ್ಪಷ್ಟವಾಗಿ ತುಂಬ ನೀಟಾಗಿ ತೋರಿಸಿದ್ದಾರೆ. ಏನು ಒಂದು ಎಲ್ಲ ಒಂದು ಮೆಡಿಕಲ್ದು ಏನೇನಿದೆ ಅನ್ನೋ ಮೆಡಿಕಲ್ ಆರ್ಗನ್ಸು ಅದೆಲ್ಲ ಆಗಿ ಆ ಮಗು ಮತ್ತು ತಾಯಿ ಸೆಂಟಿ ತಂದೆದು ಸೆಂಟಿಮೆಂಟ್ ಇದೆಯಲ್ಲ ಅವರಿಬ್ಬರು, ಅದರಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಇನ್ನೊಂದು ಕುತೂಹಲ ಹಾಕಿ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದನ್ನು ನಾವು ಹೇಳೋದಕ್ಕೆ ನಾವು ಟ್ವಿಸ್ಟ್ ಏನು ಅಂತ ಮತ್ತು ಸಿನಿಮಾದಲ್ಲಿ ಅಂತ ಜನ ಎಲ್ಲ ನೋಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಏನಂದರೆ ಇವಾಗ ರಿವ್ಯೂಗಳೆಲ್ಲ ಕೊಡ್ತಾ ಇರ್ತಾರೆ ಜನ. ಇವಾಗ ನಾವು ಕೊಡೋ ರಿವ್ಯೂ ಜನ ಏನು ಅನ್ಕೊತಾರೆ, ನಾವು ಹೇಳೋದಕ್ಕಿಂತ ಅವ್ರು ಬಂದಾಗ ಅವರಾಗ ನೋಡ್ಬಿಟ್ರೆ ಅದನ್ನ ಅವ್ರು ಇಷ್ಟಪಡ್ತಾರೆ. ಒಟ್ನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ ನಮ್ಮ ಕಿರಣ್ ಸುಬ್ರಹ್ಮಣ್ಯ ಅಂತ ಡೈರೆಕ್ಟರ್ ಯಾರಿದ್ದಾರೋ, ಮೊದಲನೇ ಸರಿ ಆ್ಯಕ್ಟ್ ಮಾಡಿ ಮತ್ತು ನಿರ್ದೇಶನ ಮಾಡೋದು. ಕೆಲಸದಲ್ಲಂತೂ ಏನು ತೊಂದರೆ ಇಲ್ಲ. ಮ್ಯೂಸಿಕ್ ಆಗಲಿ, ಎಡಿಟಿಂಗ್ ಆಗಲಿ, ಆ್ಯಕ್ಟಿಂಗ್ ವರ್ಷನ್ಸ್ ಆಗಲಿ, ಟೋಟಲಾಗಿ ಒಂದು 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 ತಂಡ, ಒಂದು ಹೊಸ ತಂಡ ಎಷ್ಟು ಲಿಮಿಟಲ್ಲಿ ಒಂದು ಸಿನಿಮಾ ಮಾಡಬೇಕು ಆ ಲಿಮಿಟ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ.
ನಾವು ಹೇಳೋದಕ್ಕಿಂತ ನೀವು ಸಿನಿಮಾ ನೋಡ್ಬಿಟ್ಟು ಪ್ರೋತ್ಸಾಹ ಮಾಡಿದ್ರೆ ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನೀವು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಕೇಳ್ತೀವಿ.
ಸಿನಿಮಾ ನೋಡಿದ್ದೀರಾ?
ಓಕೆ, ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಫಾದರ್ ಮತ್ತು ಡಾಟರ್ ಸೆಂಟಿಮೆಂಟು ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಯಾವ ಮೂವಿಯಲ್ಲೂ ಅತ್ತಿಲ್ಲ, ಅಷ್ಟು ಸೆಂಟಿಮೆಂಟೆಲ್ಲ ಆಗಿಲ್ಲ. ಸೊ ಇಲ್ಲೇನಂದರೆ ಸೆಕೆಂಡ್ ಹಾಫ್ನಿಂದ ಸ್ಟಾರ್ಟ್ ಮಾಡಿದ್ದು ಅಳೋಕ್ಕೆ, ಸ್ವಲ್ಪ ಟಿಯರ್ಸ್ ಬರ್ತಾನೇ ಇತ್ತು ಕ್ಲೈಮ್ಯಾಕ್ಸ್ ತನಕ. ತುಂಬ ಚೆನ್ನಾಗಿದೆ ಮೂವಿ.
ಡೈರೆಕ್ಷನ್ ಎಲ್ಲ ಹೇಗೆ?